ಇತ್ತೀಚೆಗೆ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೈರಮುಡಿ ಚಂದ್ರು ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದವರು ನಮ್ಮ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರಲ್ಲ ಎಂದು ಹಾಸನ ಜಿಲ್ಲಾ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಅಧ್ಯಕ್ಷ ಹರೀಶ್ ಅತ್ನಿ ಸ್ಪಷ್ಟಪಡಿಸಿದರು.
ಈಗಾಗಲೇ ಮೊನ್ನೆ ಒಂದು ಪತ್ರಿಕೆಯಲ್ಲಿ ನೋಡಿದೆ, ಏನು ಬಹುಜನ ಚಳುವಳಿಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು ಮತ್ತೆ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ರು. ಸೊ ಇದನ್ನ ಖಂಡಿಸ್ತೀನಿ. ಯಾಕೆಂದ್ರೆ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯಲ್ಲಿ ಎಲ್ಲಾ ಪಕ್ಷದ ಕಾರ್ಯಕರ್ತರಾಗ್ಬೋದು, ಮುಖಂಡರಾಗ್ಬೋದು, ಅದ್ರ ಜೊತೆಯಲ್ಲಿ ಎಲ್ಲ.
ಇತ್ತೀಚೆಗೆ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೈರಮುಡಿ ಚಂದ್ರು ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದವರು ನಮ್ಮ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರಲ್ಲ ಎಂದು ಹಾಸನ ಜಿಲ್ಲಾ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಅಧ್ಯಕ್ಷ ಹರೀಶ್ ಅತ್ನಿ ಸ್ಪಷ್ಟಪಡಿಸಿದ್ದಾರೆ. ಬಹುಜನ ಚಳವಳಿ ಹಾಗೂ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯ ಹೆಸರು ಹೇಳಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಕೆಲವು ಜನ ಸೇರ್ಪಡೆಯಾದವರು ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರಲ್ಲ. ಬಹುಜನ ಚಳುವಳಿಯ ದಿಕ್ಕು ತಪ್ಪಿಸುವುದರ ಜೊತೆಗೆ ಭೀಮ್ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯನ್ನ ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡಿರುವುದು ಖಂಡನೀಯ. ಇಂಥವರ ಬಗ್ಗೆ ಬಹುಜನರು ಜಾಗೃತರಾಗಬೇಕೆಂದು ಹೇಳಿದರು. ಲೋಕಸಭಾ ಚುನಾವಣೆಯ ಹಾಸನ ಜಿಲ್ಲಾ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಗಂಗಾಧರ್ ಬಹುಜನ್ ಅವರ ಪರವಾಗಿ ಮತ ಚಲಾಯಿಸುವಂತೆ ಸಕಲೇಶಪುರ ಕ್ಷೇತ್ರದ ಮತದಾರರಲ್ಲಿ ಮನವಿ ಮಾಡುವುದಾಗಿ ತಿಳಿಸಿದರು. ಬಿಎಸ್ಪಿ ಪಕ್ಷವು ಸಂವಿಧಾನವನ್ನ ಸಮರ್ಪಕವಾಗಿ ಜಾರಿಗೊಳಿಸುವುದೇ ಪ್ರಣಾಳಿಕೆಯನ್ನಾಗಿ ಮಾಡಿದ್ದು, ಮತದಾರರಿಗೆ ಯಾವುದೇ ಆಸೆ ಆಮಿಷಗಳನ್ನ ನೀಡದೆ ಒಂದು ಓಟು ಒಂದು ನೋಟು ಎಂಬ ಸಿದ್ಧಾಂತದ ಅಡಿಯಲ್ಲಿ ಪ್ರಾಮಾಣಿಕವಾಗಿ ಚುನಾವಣೆಯನ್ನ ಎದುರಿಸಲು ನಮ್ಮ ಕಾರ್ಯಕರ್ತರು ಸನ್ನದ್ಧರಿದ್ದಾರೆ ಎಂದರು. ಬಹುಜನ ಚಳುವಳಿಯ ಬಗ್ಗೆ ಮಾತನಾಡಿರುವ ಕಾಂಗ್ರೆಸ್ ಮುಖಂಡರು ಹಾಗೂ ಚಳುವಳಿಯ ಹೆಸರಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರುವವರು ಎಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಬಹುಜನರಿಗೆ ವಂಚಿಸುತ್ತಾ ಸಂವಿಧಾನವನ್ನ ನೂರಾರು ಬಾರಿ ತಿದ್ದುಪಡಿ ಮಾಡಿರುವುದು ನಿಮಗೆ ಗೊತ್ತಿಲ್ವಾ? ಗೊತ್ತಿದ್ರೂ ಸಂವಿಧಾನ ರಕ್ಷಣೆ ಮಾಡುತ್ತೇವೆ ಎಂದು ಹೇಳುವುದು ಹಾಸ್ಯಾಸ್ಪದವಲ್ಲವೇ ಎಂದು ಪ್ರಶ್ನಿಸಿದರು. ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಕೀರ್ತಿ ಮಾತನಾಡಿ, ಸಕಲೇಶಪುರದಲ್ಲಿ ಭೀಮ್ ಕೋರೆಗಾಂವ್ ಸಮಿತಿಯ ಎಲ್ಲ ಸದಸ್ಯರು ಪಕ್ಷಕ್ಕೆ ಸೇರ್ಪಡೆಯಾಗಿರುತ್ತಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಪ್ರಚಾರ ಮಾಡಿ ಮತ್ತು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಜೊತೆಗೆ ಚಳುವಳಿದಾರರು ಎಂದು ಹೇಳಿಕೊಂಡು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಕೆಲವರು ಚಳುವಳಿಯ ದಿಕ್ಕು ತಪ್ಪಿಸುವುದು ಬಾಬಾ ಸಾಹೇಬರಿಗೆ ಮಾಡಿದ ದ್ರೋಹವಾಗಿದೆ.
ಈ ಹಿಂದೆ ಸಕಲೇಶಪುರದಲ್ಲಿ ಬಹುಜನ ಚಳುವಳಿದಾರರ ಈ ಭೀಮ್ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ರಚಿಸಿಕೊಂಡು ನೂರಾರು ಸಂಖ್ಯೆಯ ಕಾರ್ಯಕರ್ತರನ್ನ ಒಳಗೊಂಡಂತೆ ಬಾಬಾ ಸಾಹೇಬರ ತತ್ವ ಸಿದ್ಧಾಂತಕ್ಕೆ ಪೂರಕವಾಗಿ ಚಳವಳಿಯನ್ನ ನಡೆಸಿಕೊಂಡು ಬಂದಿರುತ್ತಾರೆ ಎಂದರು. ಬಿಎಸ್ಪಿ ಪಕ್ಷದ ತಾಲೂಕು ಅಧ್ಯಕ್ಷ ವೀರೇಶ್ ಕಲ್ಕಣಿ ಮಾತನಾಡಿ, ಭೀಮ್ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯವರು ನಡೆಸುತ್ತಿರುವ ಚಳುವಳಿಗೆ ಮತ್ತು ಸಾಮಾಜಿಕ ಹೋರಾಟ ಹಾಗೂ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಸಂಘ ಸಂಸ್ಥೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ಬಹುಜನರು ಸಹಕರಿಸುತ್ತಿದ್ದಾರೆ. ಇಂತಹ ನೈಜವಾದ ಚಳುವಳಿ ಹಿನ್ನೆಲೆ ಇರುವ ಭೀಮ್ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಸದಸ್ಯರು ಮತ್ತು ಕಾರ್ಯಕರ್ತರು ಯಾರು ಕೂಡ ಯಾವುದೇ ಪಕ್ಷಕ್ಕೆ ಸೇರ್ಪಡೆಯಾಗಿಲ್ಲ. ಅವರುಗಳಿಗೆ ಎಲ್ಲರಿಗೂ ಕೂಡ ನಾವು ಬಹಿರಂಗವಾಗಿ ಬಾಬಾ ಸಾಹೇಬರ ಸಿದ್ಧಾಂತವಿರುವ ಬಹುಜನ ಸಮಾಜ ಪಕ್ಷಕ್ಕೆ ಬೆಂಬಲಿಸಬೇಕೆಂದು ಮನವಿ ಮಾಡುತ್ತೇವೆ. ಮತ್ತು ಕಳೆದ ಏಳು ವರ್ಷಗಳಿಂದ ಸಕಲೇಶಪುರದಲ್ಲಿ ನಡೆಯುವ ಭೀಮ್ ಕೋರೆಗಾಂವ್ ವಿಜಯೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಸೇರುವ ಬಹುಜನರು ಬಿಎಸ್ಪಿಯನ್ನ ಬೆಂಬಲಿಸಬೇಕೆಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಪುಟ್ಟರಾಜು, ಮಂಜಯ್ಯ, ತುಂಗೇಶ್, ಜಯವರ್ಧನ್ ಇತರರು ಹಾಜರಿದ್ದರು.
ಅವ್ರು ಹೋಗಿಲ್ಲ. ಒಂದ್ ವೇಳೆ ನಾನು ಹಿಂದೆ ಪದಾಧಿಕಾರಿ ಆಗಿದ್ದೆ, ಇಡೀ ತಾಲೂಕಲ್ಲಿ ಎಲ್ಲ ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅವ್ರಿರ್ತಕ್ಕಂಥ ಮೆಂಬರ್ಶಿಪ್ ಆಗ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಪದಾಧಿಕಾರಿ ಪತ್ರವನ್ನು ತಂದು ತೋರಿಸ್ಲಿ. ಸುಮ್ಮನೆ ಯಾಕೆಂದ್ರೆ ಸುಮ್ಮನೆ ಕಾಂಟ್ರವರ್ಸಿ ಮಾಡುವಂತ ವಿಷಯಗಳನ್ನ ಹಬ್ಬಿಸಬಾರ್ದು. ಯಾವುದೇ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರು ಹೋಗಿಲ್ಲ. ನಾವು ಬೂತ್ ಮಟ್ಟದಲ್ಲಿ ನಾವು ಕೆಲಸವನ್ನ ಮಾಡಿದೀವಿ. ಎಲ್ಲಾ ಕಾರ್ಯಕರ್ತರು ಕೂಡ ಬಹುಜನ ಸಮಾಜ ಪಕ್ಷದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಬಹುಜನ ಸಮಾಜ ಪಕ್ಷದ ಏನು ಲೋಕಸಭಾ ಅಭ್ಯರ್ಥಿ ಆಗಿದ್ದ ಗಂಗಾಧರ್ ಬಹುಜನ್ ರವರಿಗೆ ತಾವೆಲ್ಲ ಮತವನ್ನು ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ.
ಉದ್ದೇಶ ಏನಪ್ಪ ಅಂದ್ರೆ, ಮೊನ್ನೆ ಇದೇ ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಭೆ ನಡೆದಿದೆ, ಕಾಂಗ್ರೆಸ್ ಸೇರ್ಪಡೆ ಆಗ್ತಕ್ಕಂತ ಸಭೆ. ಆ ಸಭೆಯಲ್ಲಿ ಏನಪ್ಪ ನಡೆದಿದೆ ಅಂದ್ರೆ, ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಸಂವಿಧಾನ ಉಳಿಸ್ತಕ್ಕಂತ ಪಕ್ಷಕ್ಕೆ ನಾವು ಹೋಗ್ತಿದೀವಿ, ಈಗ ಯಾವ ಪಕ್ಷಗಳು ನನ್ಗೆ ಅದು ಕಾಣ್ತಿಲ್ಲ ಅಂತ ಅವತ್ತು ಮಾತಾಡಿದ್ದಾರೆ. ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದು ಅವ್ರು ಹೇಳಿದ್ದಕ್ಕೆ ನಾನು ಹೇಳ್ತಾ ಇರೋದು, ಸಂವಿಧಾನ ಉಳಿಸ್ತಾ ಇರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಅಲ್ಲ. ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡ್ತಿದ್ದಂತ ಸಂದರ್ಭದಲ್ಲಿ ಸಂವಿಧಾನ ಬರಿಬೇಕಾದಂತ ಸಂದರ್ಭ ಉದ್ಭವ ಆದಾಗ ಈ ದೇಶಕ್ಕೆ ಸಂವಿಧಾನ ನಾನೇ ಬರಿಬೇಕು, ಅದ್ರ ಮೂಲಕ ಕೋಟ್ಯಾಂತರ ಜನಗಳಿಗೆ ಹೊಸ ಭವಿಷ್ಯನ ಸೃಷ್ಟಿ ಮಾಡ್ಬೇಕಂತ ಹೊರಟಾಗ ಕರಡು ಸಮಿತಿ ಚುನಾವಣೆಯಲ್ಲಿ ಒಬ್ಬ ದಡ್ಡ ದಲಿತನ ಕಾಂಗ್ರೆಸ್ ಪಕ್ಷ.
ಆತ್ಮೀಯ ನನ್ನೆಲ್ಲ ಪತ್ರಿಕೆಯ ಮಿತ್ರರೇ ಹಾಗೂ ನನ್ನ ಬಹುಜನ ಚಳವಳಿಯ ನನ್ನ ಜಿಲ್ಲಾ ಅಧ್ಯಕ್ಷಗಳೇ ಹಾಗೂ ಹಿರಿಯ ನಾಯಕ, ಈ ಸಂದರ್ಭದಲ್ಲಿ ಮೊನ್ನೆ ನಾವ್ ಯಾಕೆ ಇದನ್ನ ಈ ಪ್ರೆಸ್ ಮೀಟ್ ನ ಮಾಡ್ತಿದೀವನ್ನ ಅಂತ ವಿಚಾರ ಏನಪ್ಪಾ ಅಂದ್ರೆ, ಮೊನ್ನೆ ಯಾವ್ದೋ ಒಂದು ಸಾಮಾಜಿಕ ಜಾಲ ಜಾಲತಾಣಗಳಲ್ಲಿ ಒಂದು ಮೀಡಿಯಾ ವಿಡಿಯೋ ವೈರಲ್ ಆಗಿತ್ತು. ಅದು ಗಮನ ನಿನ್ನೆ ಆ ವಿಡಿಯೋನ ನೋಡಿ ಅದ್ರ ನಾವು ಬಹುಜನ ಚಳುವಳಿಯಲ್ಲಿ ಇರ್ತಕ್ಕಂಥವರೆಲ್ಲ ಖುದ್ದಾಗಿ ಮಾತನಾಡಿ, ಎಲ್ಲ ಒಂದ್ ಕಡೆ ಬಹುಜನ ಚಳುವಳಿದಾರರು ನಾವು ಅಂತ ಒಂದಿಷ್ಟು ಪಟ್ಟವನ್ನ ಕಟ್ಟಿ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗಿರೋದು ಒಂದಿಷ್ಟು ದುರಂತ ಈ ಬಹುಜನ್ ಬಹುಜನರಿಗೆ. ಯಾಕಪ್ಪ ಅಂದ್ರೆ ಇದೇ ಭೀಮಾ ಕೊರೆಗಾಂವ್ ಅಂತಕ್ಕಂಥ ಸಂಸ್ಥೆಯನ್ನ ಕೂಡ ಇದೇ ಬಹುಜನ ಚಳುವಳಿಯ ಒಂದು ಭಾಗವಾಗಿ ಬಹುಜನ ಚಳುವಳಿದಾದ್ರೆ ಅದನ್ನ ಹುಟ್ಟಾಕಿ ಹುಟ್ಟಾಕ ಬಂದಿರ ಅಂತ ಹೇಳ್ತಕ್ಕಂಥವ್ರು. ಇವರಿಗೆ ನಾನು ಎಷ್ಟೋ ಸರಿ ಫೋನ್ ಮುಖಾಂತರವಾಗಿ ನಮ್ಮ ಚಳುವಳಿಗೆ ಬೆಂಬಲ ಕೊಡಿ ಅಂತ ಎಲ್ಲ ಕೂಡ ಹೇಳಿದ್ದೆ. ಆದ್ರೆ ಅವರೆಲ್ಲ ಒಂದ್ ಕಡೆ ಅವರೆಲ್ಲ ಒಂದ್ ಕಾಂಗ್ರೆಸ್ ಕಡೆ ಇದ್ದಂತ ಒಲವು ಕಾಂಗ್ರೆಸ್ ಕಡೆಗೆ ಹೋಗಿದ್ದಾರೆ. ಆದ್ರೆ ಅವ್ರನ್ನ ಗುರುತಿಸ್ಬೋದಾಗಿತ್ತು. ಈ ಹಾಸನ ಜಿಲ್ಲೆ ಒಳಗಡೆ ಯಾರು ಗೌಡ್ರ ಗೌಡ್ರ ಕಡೆ ಇವತ್ತು ಆಳ್ವಿಕೆ ನಾವು ಮಾಡ್ಕೊಂಡು ಬಂದಿದೆ, ಯಾವ್ದೋ ಒಂದು ಕುಟುಂಬ ರಾಜಕಾರಣ ಆಗ್ತಿದೆ. ಇದನ್ನ ನಮ್ಮ ಪಕ್ಷದ ಅಭ್ಯರ್ಥಿನೂ ಕೂಡ ನಾವು ಈ ಕಡೆ ನೋಡ್ಬೇಕಾಗಿದೆ. ನಮ್ಮ ಅಭ್ಯರ್ಥಿ ನಮ್ಮ ಪಕ್ಷ ಇರುವುದರಿಂದ ನಾವು ಓಟನ್ನ ಕೂಡ ಬಹುಜನ ಸಮಾಜ ಪಕ್ಷಕ್ಕೆ ನಾವು ನೀಡ್ತೀವಿ ಅಂತ ಹೇಳಿದ್ರೆ ಇವತ್ತು ನಾವು ನಮ್ಮ ಸ್ನೇಹಿತರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೂಡ ಬಯಸ್ತಾ ಇದ್ವಿ. ಆದ್ರೆ ಎಲ್ಲೋ ಒಂದ್ ಕಡೆ ಆತ ಒಂದು ಬಹುಜನ ಚಳವಳಿಯಲ್ಲಿ ಒಂದು ತಾ ತಾಲೂಕಿನ ಮಟ್ಟದಲ್ಲಾಗ್ಲಿ ಬೂತ್ ಮಟ್ಟ.